ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ Deepawali ಹಬ್ಬ ಇನ್ನೇನು ಹತ್ರ ಬರ್ತಾ ಇದೆ. Deepawali ಅಂತ ಹೇಳಿದರೆ 5 ದಿನಗಳ ಒಂದು ಆಚರಣೆಯನ್ನು ಮಾಡ್ತೀವಿ. ಸೊ ಅದರಲ್ಲಿ ನಾವು ಒಂದೊಂದು ದಿನಕ್ಕೂ ಒಂದೊಂದು ಪೂಜೆಗಳನ್ನು ಮಾಡ್ತೀವಿ. ಅದರಲ್ಲಿ ಒಂದು ಈ ವರ್ಷದ ಒಂದು ದೀಪಾವಳಿಯಲ್ಲಿ ಏನಂತ ಹೇಳಿದರೆ ಧನತ್ರಯೋದಶಿ ತುಂಬಾ ವಿಶೇಷವಾಗಿದೆ ಸ್ನೇಹಿತರೆ. ಯಾಕೆ ಅಂತೇಳಿದರೆ ಶನಿ ಪ್ರದೋಷ ಇರೋದ್ರಿಂದ ಸೊ ಅವತ್ತಿನ ಧನತ್ರಯೋದಶಿ ತುಂಬಾ ಅತ್ಯಂತ ವಿರಳ ಮತ್ತು ಮಹಾಮಂಗಳಕರ ಯೋಗ ಅಂತಲೇ ನಾವು ಇದನ್ನು ಕರಿತೀವಿ. ಧನತ್ರಯೋದಶಿಯ ಒಂದು ಆಚರಣೆ ನಾವು ಪ್ರದೋಷ ಕಾಲದಲ್ಲಿ ಪೂಜೆಯನ್ನು ಮಾಡ್ತೀವಿ ಅಂತ ಹೇಳಿದರೆ ಆ ಒಂದು ಸಮಯ ಯಾವುದಿದೆ, ಏನು ಯಾವ ರೀತಿಯೆಲ್ಲ ಮಾಡಬೇಕು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಕೆಲವೊಂದು ವಸ್ತುಗಳನ್ನು ನಾವು ಮನೆಗೆ ತರೋದ್ರಿಂದ ತುಂಬಾ ಶ್ರೇಯಸ್ಸು, ಮನೆಗೆ ಲಕ್ಷ್ಮಿ ನೆಲೆಸಿರ್ತಾಳೆ. ನಮ್ಮ ಕೈಲಿ ಬಂಗಾರ ಬೆಳ್ಳಿ ತೊಗೊಳ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ಈ ಒಂದು ವಸ್ತುಗಳನ್ನು ನಾವು ತರೋದ್ರಿಂದ ಖಂಡಿತವಾಗ್ಲೂ ಮನೆಗೆ ಒಳ್ಳೆಯದಾಗುತ್ತೆ. ಅದರಲ್ಲೂ ನಾನು ಹೇಳ್ತಕ್ಕಂಥ ಈ ಒಂದು ವಸ್ತುನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಲ್ಲೇ ತೊಗೊಂಬನ್ನಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಅದು ಯಾವ ವಸ್ತು ಅಂತ ಹೇಳಿದರೆ ಪೊರಕೆ. ಪೊರಕೆ ಅಂತ ಹೇಳಿದ್ರೆ ಇವರೇನು ಪೊರಕೆ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಅನಿಸ್ಬೋದು. ಪೊರಕೆಗೆ ಒಬ್ಬ ವ್ಯಕ್ತಿಯನ್ನು ಧನವಂತನಾಗಿ ಮಾಡುವಂಥ ಶಕ್ತಿನೂ ಇದೆ, ದರಿದ್ರವಂತನಾಗಿ ಮಾಡುವಂಥ ಶಕ್ತಿನೂ ಈ ಒಂದು ಪೊರಕೆಗೆ ಇದೆ. ಸೊ ಆದ್ದರಿಂದ ಪೊರಕೆಗೆ ಒಂದು ವಿಶೇಷ ಸ್ಥಾನ. ಪೊರಕೆಯನ್ನು ಬಂದು ನಾವೊಂದು ಲಕ್ಷ್ಮೀ ಸ್ವರೂಪ ಅಂತಲೇ ಕರಿತೀವಿ. ಪೊರಕೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ. ನಾವು ಈ ಒಂದು ಹಬ್ಬದಲ್ಲಿ ಬಿಟ್ಟು ಬೇರೆ ದಿನಗಳಲ್ಲಿ ನಾವು ಪೊರಕೆನ ತೊಗೊತೀವಿ ಅಂತ ಹೇಳಿದರೆ ಶನಿವಾರದ ದಿನದಂದು ನಮಗೆ ತುಂಬ ಶ್ರೇಷ್ಠವಾದ ದಿನ ಆಗಿರುತ್ತೆ. ಪೊರಕೆನ ನಾವು ಆವತ್ತೇ ತೊಗೋಬೇಕು. ಸೊ ಅದರಲ್ಲಿ ಈ ವರ್ಷದ ಧನತ್ರಯೋದಶಿ ಶನಿವಾರ ಬಂದಿರೋದ್ರಿಂದ, ಅದರಲ್ಲೂ ಶನಿ ಪ್ರದೋಷ ಇರೋದ್ರಿಂದ ನಮಗೆ ಪೊರಕೆ ಅನ್ನೋದು ತುಂಬ ಒಂದು ವಿಶೇಷ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಏನು ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಪೊರಕೆನ ಅವತ್ತು ಧನತ್ರಯೋದಶಿ ಬಂದು ನಮಗೆ 12:20ರಿಂದ ಸ್ಟಾರ್ಟ್ ಆಗ್ತಾಯಿದೆ ಮಧ್ಯಾಹ್ನ. ಸೊ ಅವತ್ತಿನ ಸಂಜೆ ನೀವು ಒಂದು ಪೊರಕೆಯನ್ನು ತೊಗೊಳೋದ್ರಿಂದ ನಿಮಗೆ ತುಂಬಾ ಒಂದು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಈ ಒಂದು ಪೊರಕೆಯನ್ನು ಬಂದು ನಾವು ಯಾರು ಅಂದರೆ ಹೊರಗಡೆಯಿಂದ ಬರ್ತಕ್ಕಂಥವ್ರು ಯಾರು ಪೊರಕೆ ಮೇಲೆ ನಾವು ಕಸ ಗುಡಿಸ್ತಿದ್ರೆ ಅಥವಾ ಪೊರಕೆ ಇಟ್ಟಿದ್ರೆ ಆ ಪೊರಕೆಯನ್ನು ನೋಡಬಾರ್ದು, ಅದಕ್ಕೆ ದೃಷ್ಟಿ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಪೊರಕೆಯನ್ನು ಬಂದು ನಾವು ಪಶ್ಚಿಮ ಮತ್ತು ದಕ್ಷಿಣ ದಿಕ್ಕಲ್ಲಿ ಇಡಬಾರ್ದು ಯಾವುದೇ ಕಾರಣಕ್ಕೂ. ಪೊರಕೆ ಕಾಲಿಗೆ ತಗಲಿದ್ರೆ ಅದನ್ನು ಮುಟ್ಟಿ ನಮಸ್ಕಾರ ಮಾಡಬೇಕು. ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿಯೇ ನಾವು ಪೊರಕೆಯನ್ನು ಇಡಬೇಕಾಗುತ್ತೆ. ಹೆಂಗಂದಂಗೆ ನಾವು ಪೊರಕೆಯನ್ನು ಇಡೋಕ್ಕಾಗಲ್ಲ. Deepawali ಈ 5 ದಿನದಲ್ಲೂ ನಾವು ಏನಂತ ಹೇಳಿದರೆ ಒಂದು ಪೊರಕೆಗೆ ದೀಪ ಹಚ್ಚಿ ಪೂಜೆಯನ್ನು ಮಾಡ್ತಾರೆ ಕೆಲವೊಂದು ಕಡೆ. ನಿಮಗೆ ಗೊತ್ತಿದೆಯೋ ಇಲ್ವಾ ಸ್ನೇಹಿತರೆ, ಕೆಲವೊಂದು ಕಡೆ ನಮ್ಮ ಒಂದು ಈ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಇದೆ ಅಲ್ವಾ, ನಾವು ಈ ಒಂದು ನರಕ ಚತುರ್ದಶಿ ಏನು ಮಾಡ್ತೀವಲ್ವ, ಅವತ್ತಿನ ದಿನ ಬಂದು ನಾವು ದನದ ಕೊಟ್ಟಿಗೆಯಿಂದ ಹಿಡಿದು ಪ್ರತಿಯೊಂದನ್ನು ಕ್ಲೀನ್ ಮಾಡ್ತೀವಿ. ಆವತ್ತು ನಾವು ಉಪಯೋಗಿಸ್ತಕ್ಕಂಥ ಒಂದು ಪೊರಕೆಯನ್ನು ನಾವು ಒಂದು ಮೂಲೆಯಲ್ಲಿಟ್ಟು ಅದಕ್ಕೇ ನಾವು ಒಂದು ಹಟ್ಟಿ ಬರೆಯೋದು ಅಂತ ಹೇಳ್ತೀವಿ, ಅದನ್ನು ಇಟ್ಟು ಅದಕ್ಕೆ ಒಂದು ದೀಪ ಹಚ್ಚಿಟ್ಟು ನಾವು ಪೂಜೆಯನ್ನು ಮಾಡ್ತೀವಿ. ಪೊರಕೆನ ಬಂದು ನಾವು ಲಕ್ಷ್ಮೀ ಸ್ವರೂಪ ಅಂತಲೇ ಕರಿತೀವಿ. ಪೊರಕೆಗೆ ನಾನು ಆವಾಗಲೇ ಹೇಳಿದ ಹಾಗೆ ಅವನನ್ನು ಧನವಂತನಾಗಿ ಮಾಡುವಂಥ ಶಕ್ತಿನೂ ಇದೆ, ದರಿದ್ರವಂತನನ್ನಾಗಿ ಮಾಡುವಂಥ ಶಕ್ತಿನೂ ಈ ಒಂದು ಪೊರಕೆಗೆ ಇದೆ. ಅದೇ ರೀತಿಯಾಗಿ ಧನತ್ರಯೋದಶಿಯ ದಿನ ಬಂದು ತುಂಬ ವಿಶೇಷವಾಗಿರೋದ್ರಿಂದ ಆವತ್ತಿನ ದಿನ ಒಂದು ಸಂಜೆ ನಾವು ಪೊರಕೆಯನ್ನು ತೊಗೊಂಬಂದು ಆ ಪೊರಕೆಯನ್ನು ನಾವು ಏನಂತೇಳಿದ್ರೆ ಒಂದು ಕೆಂಪು ಅಥವಾ ಹಳದಿ ದಾರದಿಂದ ಕಟ್ಟಿ ಅದನ್ನು ಒಂದು ಪೂಜೆಯನ್ನು ಮಾಡಿ ಸಾಧ್ಯವಾದರೆ ದೀಪವನ್ನು ನೀವು ಹಚ್ಚಿಟ್ಟು ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಲಕ್ಷ್ಮೀ ದೇವಿಯ ಆಗಮನದ ಸಂಕೇತ ಅಂತ ಕರಿತೀವಿ. ಹೊಸ ಹೊಸ ಪಾತ್ರೆಯನ್ನು ತೊಗೊಂಬರ್ತಾರೆ. ಅವತ್ತು ಧನ್ವಂತರಿ ದಿನ ಆಗಿರೋದ್ರಿಂದ ಹೊಸ ಪಾತ್ರೆಯನ್ನು ತೊಗೊಂಬರ್ತಾರೆ. ಅದರಲ್ಲಿ ಧನ ಧಾನ್ಯ ಮತ್ತು ಸಮೃದ್ಧಿ ನಮ್ಮ ಮನೆಗೆ ಹೆಚ್ಚಲಿ ಅಂತ ಹೇಳ್ಬಿಟ್ಟು ಪಾತ್ರೆಯನ್ನು ತೊಗೊಂಬರ್ತಾರೆ. ಮತ್ತು ಧನ್ವಂತರಿ ದೇವರ ಪೂಜೆಗೆ ಪಾತ್ರೆ ಅನ್ನೋದು ತುಂಬ ಅಗತ್ಯವಾಗಿರುತ್ತೆ. ಹಾಗಾಗಿ ಅವತ್ತೊಂದು ಪಾತ್ರೆಯನ್ನು ಕೊಂಡ್ಕೊಂಬರ್ತಾರೆ. ಅದೇ ರೀತಿಯಾಗಿ ಮನೆಗೆ ಹೊಸ ಶಕ್ತಿ ಬರಲಿ ಶುಭಾರಂಭಕ್ಕೆ ಅಂತಂದೇಳಿ ಅವತ್ತು ಸಹ ಹೊಸ ಪಾತ್ರೆಯನ್ನು ತೊಗೊತಾರೆ. ಆ ಪಾತ್ರೆಯಲ್ಲಿ ಹಾಲು, ತುಪ್ಪ, ನಾಣ್ಯ, ಅಕ್ಕಿ, ಕಮಲದ ಬೀಜ ಇದೆಲ್ಲದನ್ನು ಹಾಕಿ ಪೂಜೆಯನ್ನು ಮಾಡ್ತಾರೆ. ಸೊ ಇದೆಲ್ಲದಕ್ಕಿಂತ ನಮಗೆ ಶ್ರೇಷ್ಠ ಅಂತ ಹೇಳಿದರೆ ಈ ಒಂದು ಪೊರಕೆಯನ್ನು ತರೋದಾಗಿದೆ. ಮತ್ತು ಶನಿ ಪ್ರದೋಷದ ಪೂಜೆಯ ಫಲ ಏನಪ್ಪ ಅಂತೇಳಿದರೆ ಸಾಡೆ ಸಾತಿ ಇರ್ಬೋದು, ಅಷ್ಟಮ ಶನಿ ಇರ್ಬೋದು, ಕಷ್ಟದಿಂದ ಮುಕ್ತಿ ಇರ್ಬೋದು, ಮತ್ತು ಉದ್ಯೋಗ, ವ್ಯಾಪಾರ, ಹಣದಲ್ಲಿ ನಮಗೆ ಸ್ಥಿರತೆಯನ್ನು ಕೊಡುತ್ತೆ. ದೇವರಲ್ಲಿ ಪ್ರೀತಿ, ಧರ್ಮ, ಆಧ್ಯಾತ್ಮಿಕ ಶಕ್ತಿಯನ್ನು ಮೂಡುತ್ತೆ. ಶನಿದೇವನ ಒಂದು ತೈಲ ದೀಪ ಅಂದರೆ ನಾವು ಎಣ್ಣೆಯನ್ನು ಹಚ್ಚಿ ಎಳ್ಳು ಬತ್ತಿಯನ್ನು ಹಚ್ಚಿ ನಾವು ಪೂಜೆ ಮಾಡೋದ್ರಿಂದ ಸೊ ಶನಿ ಪ್ರದೋಷದ ನಮಗೆ ಪೂಜೆನೂ ಆಗುತ್ತೆ. ಮತ್ತು ಪೊರಕೆಯನ್ನು ತರೋದ್ರಿಂದ ನಮಗೆ ಲಕ್ಷ್ಮೀ ಸದಾಕಾಲ ನಮ್ಮ ಮನೆಯಲ್ಲಿ ನೆಲೆಸಿರ್ತಾಳೆ ಅಂತ ಹೇಳ್ಬೋದು. ಸೊ ಈ ಒಂದು ಪೊರಕೆಯನ್ನು ತರೋದನ್ನು ಮರಿಬೇಡಿ ಸ್ನೇಹಿತರೆ ಶನಿವಾರದ ದಿವಸ. ಸೊ ನಿಮ್ಮ ಮನೆ ಈ ವರ್ಷದಿಂದ ಮುಂದಿನ ವರ್ಷಕ್ಕೆ ಯಾವ ರೀತಿಯಾಗಿ ಏಳಿಗೆ ಆಗುತ್ತೆ ಅನ್ನೋದನ್ನು ನೀವೇ ಸ್ವತಃ ಕಂಡುಕೋಬೋದು. ಆಮೇಲೆ ಪೊರಕೆಯನ್ನು ಅಷ್ಟೇ ನಾವು 1, 3 ಈ ಒಂದು ಇದರಲ್ಲಿ ತರಬೇಕಾಗುತ್ತೆ. 2, 4 ಈ ಥರದಲ್ಲಿ ನಾವು ಪೊರಕೆಗಳನ್ನು ತರಬಾರ್ದು ಸ್ನೇಹಿತರೆ. ಸೊ ಹೋಪ್ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ಈ ಒಂದು ವಿಡಿಯೋ ಕೊನೆವರೆಗೂ ನೋಡಿದಿರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.